ಚಿಕ್ಕಬಳ್ಳಾಪುರದ ಜನತೆಯ ಪ್ರೀತಿ. ಪಾಪ ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾಗ ಸುಮಾರು ಜನ ನನಗೆ ಹೊಸಿ ಜನ ಮೆಸೇಜ್ ಮಾಡಿಲ್ಲ, ಸರ್ ನಾನು ಚಿಕ್ಕಬಳ್ಳಾಪುರದವರು ಸರ್, ನಾವು ನಮ್ಮ ಮನೇಲೆಲ್ಲ ನಿಮ್ಗೆ ಗೊತ್ತಿಲ್ಲ ಪಾಪ ಯಾರ್ಯಾರು ಅಂತ ಹೇಳಿ. ಕನ್ನಡ ಸಂಘಟನೆಗಳು ಸುಮ್ಮನೆ ಶಾಲು ಹಾಕೊಂಡು ಇಲ್ಲಿ ನಿಂತಿಲ್ಲ, ಏನ್ ನಮಗೇನು ಕೆಲಸ ಇಲ್ಲದೆ ನಿಂತಿಲ್ಲ.
ಇನ್ನು ಮುಂದೆ ಯುವ ಕರ್ನಾಟಕ ವೇದಿಕೆ ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಸಂಘಟನೆಯಾಗಿ ಹೊರಹೊಮ್ಮುತ್ತೆ.
ನಮ್ಮ ಸಿದ್ಧಾಂತ ಇಷ್ಟೇ, ಹಿಂದೂ ಮುಸಲ್ಮಾನ ಕ್ರೈಸ್ತ ನಾವೆಲ್ಲರೂ ಒಂದೇ. ಇಲ್ಲಿ ನಾವು ಕನ್ನಡಿಗರು, ಬಿಟ್ರೆ ನಾವು ಭಾರತೀಯರು.
ಅವರು ನಮ್ಮನ್ನು ಗುರುತಿಸಿ ಇವತ್ತು ರೂಪೇಶ್ ರಾಜಣ್ಣ ಅವರು ಕರ್ನಾಟಕದಲ್ಲೇ ಇಂಥವ್ರ ಪರಿಚಯ ಇಲ್ಲ ಅಂತಿಲ್ಲ.
ಇಡೀ ಚಿಕ್ಕಬಳ್ಳಾಪುರದ 31 ವಾರ್ಡಲ್ಲಿ ಸರ್ ಇನ್ನು 5ರಿಂದ 6 ತಿಂಗಳಲ್ಲಿ ಕನಿಷ್ಠ 400 ಜನ ಕನ್ನಡದ ಹುಲಿಗಳನ್ನ ಸಿದ್ಧಪಡಿಸುವಂತ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ ಅಂತ ಹೇಳಿ.
ಯುವ ಕರ್ನಾಟಕ ವೇದಿಕೆಯ ರಾಜ್ಯಸಭರು ರೂಪೇಶ್ ರಾಜಣ್ಣ ಬರ್ತಾ ಇದ್ದಾರೆ. ಯುವ ಕರ್ನಾಟಕ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ರೂಪೇಶ್ ರಾಜಣ್ಣ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಶೇಕಡ ನಿಮ್ಮೊಂದು 50% ಈ ಬೇರೆ ರಾಜ್ಯದವರು ಎಂಟರ್ ಆಗದೆ ನಿಮ್ಮ ಈ ಚಿಕ್ಕಬಳ್ಳಾಪುರದ ಕಡೆಯಿಂದಲೇ, ಇದೇ ಹೈವೇಯಿಂದಲೇ ಬರ್ತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ನಾನು ಇಲ್ಲಿರ್ತಕ್ಕಂಥವ್ರು ಕೇಳ್ಕೊಳ್ಳೋದು ಏನು ಅಂದ್ರೆ, ನೀವು ಟೋಲಲ್ಲೇ ತಡೆದು ಕನ್ನಡ ಕಲಿಸಿ ಅವ್ರನ್ನ ಬೆಂಗಳೂರಿಗೆ ಬಿಡಿ ಅಂತ ನಿಮ್ಗೆ ನಾನು ಕೇಳ್ಕೊಳ್ಳೋದು. ಇಲ್ಲಿ ನೀವು ಕನ್ನಡ ಕಲ್ಸಿ ಬಿಟ್ಬಿಟ್ರೆ ನಮ್ಗೆ ಅಲ್ಲಿ ಬಹಳ ಸುಲಭ ಆಗೋಗುತ್ತೆ ಎಲ್ಲಿ ಬೆಂಗಳೂರಲ್ಲಿ. ನಿಜನೇ ಇಲ್ಲ ಸರ್? ಸೊ ಇಲ್ಲಿ ಇನ್ನೊಂದೇನು ಅಂತಂದ್ರೆ ಸ್ವಲ್ಪ ನೋಡಿ, ನಮ್ಮ ಇದನ್ನ ಹೇಗೆ ಹೇಳ್ಬೇಕು ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಇಲ್ಲಿಂದ ಆಂಧ್ರ ಕಿಲೋಮೀಟರ್
40 ಕಿಲೋಮೀಟರ್.
40 ಕಿಲೋಮೀಟರ್. 40 ಕಿಲೋಮೀಟರ್ ದಾಟಿ ಅಂತಂದ್ರೆ ನಿಮ್ಗೆ ನೆಕ್ಸ್ಟ್ ಯಾವ್ದೋ ಸಿಟಿ ಸಿಗೋದಲ್ಲಿ ಆಂಧ್ರದಲ್ಲಿ ಪೆನುಗೊಂಡ.
ಪೆನುಗೊಂಡ.
ಪೆನುಗೊಂಡದಲ್ಲಿ ಕನ್ನಡ ಸಿಗುತ್ತಾ?
ಇಲ್ಲ.
ಎಷ್ಟು ಕಿಲೋಮೀಟರ್ ಇಲ್ಲಿಂದ ಪೆನುಗೊಂಡ? 45 ಕಿಲೋಮೀಟರ್ ನೀವು ಒಳಗಡೆ ಹೋದ್ರೆ ಚಿಕ್ಕಬಳ್ಳಾಪುರದಿಂದ ಕನ್ನಡ ಸಿಗೋದಿಲ್ಲ. ಆದರೆ ಅದೇ ಚಿಕ್ಕಬಳ್ಳಾಪುರದಿಂದ 200 ಕಿಲೋಮೀಟರ್ ಹೋದ್ರೂ ನಿಮಗೆ ತೆಲುಗು ಸಿಗುತ್ತೆ, 100 ಕಿಲೋಮೀಟರ್ ಹೋದ್ರೂ ತೆಲುಗು ಸಿಗುತ್ತೆ. ನಿಜನೇ ಇಲ್ಲ ಸರ್? ಅಂದ್ರೆ ಇದೆಲ್ಲ ಹೇಗೆ ಸಾಧ್ಯವಾಯಿತು? ಚಿಕ್ಕಬಳ್ಳಾಪುರದಲ್ಲಿ ನಾನು, ಸಂದೀಪ್ ಅವರೇ, ನೀವು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಮಾತಾಡೋದನ್ನ ಫಸ್ಟ್ ಕಲಿಬೇಕು ನೀವೀಗ. ಚೆನ್ನಾಗಿ ಹೆದರಬಾರ್ದು, ಮಾತಾಡ್ಬೇಕು, ಚೆನ್ನಾಗಿ ಮಾತಾಡ್ಬೇಕು. ಒಟ್ಟು ಎಷ್ಟು ವಾರ್ಡ್ಗಳು ಬರುತ್ತೆ ಇಲ್ಲಿ?
30.
31 ವಾರ್ಡ್ಗಳಲ್ಲಿ ಕನಿಷ್ಠ 15 ಜನರ ಯುವ ಕರ್ನಾಟಕ ವೇದಿಕೆ ತಂಡ ರೆಡಿ ಇರಬೇಕು. 15 ಇಂಟು 30 ಅಂದ್ರೆ ಎಷ್ಟು ಜನ ಆಯ್ತು ಸರ್ ಅಲ್ಲಿಗೆ?
450 ಜನ ಪ್ಲಸ್ ಇಲ್ಲಿರ್ತಕ್ಕಂಥವ್ರು 500 ಜನ. ನಾವು ಯಾವ್ದಾದ್ರು ಒಂದು ಹೋರಾಟಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದ ಜನರ ಸಮಸ್ಯೆಗೆ ಸುಮ್ಮನೆ ಬಂದ್ಬಿಡಲ್ಲ. ಸಂಘಟನೆಗಳ ಅವಶ್ಯಕತೆ ಯಾಕಿದೆ? ಇದು ಸುಮ್ಮನೆ ಇಲ್ಲಿ ಬಂದಿದ್ದೀರಾ, ಕೂತಿದ್ದೀರಾ, ನಾನು ಮಾತಾಡ್ತಾ ಇದ್ದೀನಿ, ಹೋಗ್ತಾ ಇದೀವಿ. ಬಟ್ ಎಲ್ಲರೂ ನಮ್ಮ ಜೊತೆಗೆ ನಿಂತ್ಕೋಬೇಕು ಅಂತ ತಂದಾಗ ಯಾವತ್ತು ಜನರ ಸಮಸ್ಯೆಗಳಿಗೆ ಬೀದಿಗಿಳಿದು ನಿಂತಾಗಲೇ ಅವರೆಲ್ಲ ನಮ್ಮ ಜೊತೆಗೆ ನಿಂತ್ಕೊಳ್ಳೋದು. ಸುಮ್ಮನೆ ನಾವು ಭಾಷಣ ಮಾಡಿ ಹೋಗೋದ್ರಿಂದ ಆಗೋದಿಲ್ಲ ಇದೆಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ ಸರ್, ಇಲ್ಲಿ ನೀವು ಜನಪರವಾಗಿ, ನ್ಯಾಯಪರವಾಗಿ, ನಾಡು ನುಡಿ ಪರವಾಗಿ ನೀವು ಕೆಲಸ ಮಾಡ್ಬೇಕು ಅಂತಂದ್ರೆ ಯಾರಿಗೂ ಎದುರು ಅವಶ್ಯಕತೆ ಇಲ್ಲ ಸರ್, ನಿಮ್ ಜೊತೆ ನಾವಿದೀವಿ. ಜನಪರವಾಗಿ ಕೆಲಸ ಮಾಡಿದ್ರೆ ಜನ ಯಾವುದೇ ರಾಜ್ಯದವ್ರು ಸರ್, ಯಾವ ಊರಿನವರೇ ಆಗಿರ್ಲಿ, ಯಾವ ಜಿಲ್ಲೆಯವರೇ ಆಗಿರ್ಲಿ, ನಮ್ಮನ್ನ ಕೈ ಬಿಡೋದಿಲ್ಲ. ನಮ್ಮ ಉದ್ದೇಶ ಯಾವತ್ತು, ಈಗ ನಾನ್ ಚಿಕ್ಕಬಳ್ಳಾಪುರದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಅಂದ್ಮೇಲೆ ನಾನು ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ತುಂಬಾ ಒಂದು 6-7 ತಾಲೂಕುಗಳು ಬರ್ತವೆ, ಮತ್ತು ಬಾಗೇಪಲ್ಲಿವರೆಗೂ ಚಿಕ್ಕಬಳ್ಳಾಪುರ. 2007ರಲ್ಲಿ ಇದು ಕೋಲಾರದಿಂದ ವಿಭಜನೆ ಆಗಿತ್ತು, ಅದಾದ್ಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಆಗಿತ್ತು. ಇಲ್ಲಿ 7 ಜಿಲ್ಲೆಗಳಲ್ಲೂ 7 ತಾಲೂಕುಗಳಲ್ಲೂ ನೀವು ತಾಲೂಕು ಘಟಕಗಳನ್ನ ಸ್ಥಾಪನೆ ಮಾಡಿ ಜನಪರ ಇಲ್ಲಿರ್ತಕ್ಕಂಥ ಸಮಸ್ಯೆಗಳು ನಾ ಹೇಳ್ತಕ್ಕಂಥದ್ದು. ಕನ್ನಡಕ್ಕೆ ಸಮಸ್ಯೆ ಬರಲ್ಲ ಅಂತೀರಾ? ಬರುತ್ತೆ. ಯಾಕಂದ್ರೆ ಈಗ ಎಲ್ಲಿ ಉತ್ತರ ಭಾರತದ ಹಿಂದಿಯವರು ಬರೀ ಬಂದು ಬೆಂಗಳೂರಿಗೆ ಅಟಕಾಯಿಸ್ಕೋತಾ ಇಲ್ಲ, ಮೈಸೂರಿಗೂ ತುಂಬ್ತಾ ಇದ್ದಾರೆ ಈಗ ಎಲ್ಲಾ ಕಡೆ. ನೀವು ಒಂದು ಅಪಾರ್ಟ್ಮೆಂಟ್ ತಗೊಂಡ್ರೆ ಒಂದ್ 500 ಫ್ಲಾಟ್ ಇದೆ ಅಲ್ಲಿ ಅಂತಂದ್ರೆ ನಿಮ್ಗೊಂದು 50 ಫ್ಲಾಟ್ ಅಲ್ಲೂ ಕನ್ನಡದವ್ರು ಕಾಣಲ್ಲ. ಕನ್ನಡ ಸಂಘಟನೆಗಳು ಸುಮ್ಮನೆ ನಾವು ಶಾಲು ಹಾಕೊಂಡು ಇಲ್ಲಿ ನಿಂತಿಲ್ಲ, ಏನ್ ನಮಗೆ ಕೆಲಸ ಇಲ್ಲದೆ ನಿಂತಿಲ್ಲ. ಅನ್ಯಾಯಗಳನ್ನ ನೋಡಿದಾಗ ನಾವು ಸಹ ಎಷ್ಟೋ ಅನ್ಯಾಯಗಳನ್ನ, ಎಷ್ಟೋ ಫ್ಯಾಕ್ಟ್ರಿಗಳು, ಈಗ ನಿಮ್ ಇಲ್ಲೇ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋಗಿಯಪ್ಪ, ಎಷ್ಟೋ ಜನರಿಗೆ ಸಂಬಳಗಳನ್ನೇ ಕೊಡೋದಿಲ್ಲ. ಆಮೇಲೆ ಇಲ್ಲಿ ನಮ್ಮ ಸಿದ್ಧಾಂತ ಇಷ್ಟೇ, ಹಿಂದೂ, ಮುಸಲ್ಮಾನ, ಕ್ರೈಸ್ತ ನಾವೆಲ್ಲರೂ ಒಂದೇ. ಇಲ್ಲಿ ನಾವು ಕನ್ನಡಿಗರು, ಬಿಟ್ರೆ ನಾವು ಭಾರತೀಯರು. ಅದೇ ಈ ದೇಶದ ಜೀವಂತ. ಇವತ್ತು ಇಡೀ ಪ್ರಪಂಚ ನಮಗೆ ಗೌರವ ಕೊಡ್ತದೆ ಭಾರತಕ್ಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಇಡೀ ಪ್ರಪಂಚದ ಏಕೈಕ ಜಾತ್ಯತೀತ ರಾಷ್ಟ್ರ ನಮ್ಮ ಭಾರತ. ಎಲ್ಲಾ ಧರ್ಮೀಯರನ್ನು ಒಳಗೊಂಡಂತೆ ಬದುಕ್ತಾ ಇರ್ತಕ್ಕಂಥ ರಾಷ್ಟ್ರ ನಮ್ದು. ಹಾಗಾಗಿ ಅಷ್ಟು ಗೌರವ ಕೊಡ್ತಾರೆ. ಆ ಗೌರವವನ್ನ ಕಾಪಾಡ್ತಕ್ಕಂಥ ಹೊಣೆ ನಮ್ಮದು. ಜೊತೆಗೆ ಇಲ್ಲಿ ಬಂದಿರತಕ್ಕಂಥವ್ರಿಗೂ ನಾವು ಗೌರವ ಕೊಡೋಣ. ಯಾವ್ದೋ ರಾಜ್ಯದಿಂದ ಬಂದಿರ್ತಾರೆ. ಈಗ ಆ ತರ ಏನಾದ್ರು ಡೈಲಿ ನಾವು ಜಗಳ ಮಾಡೋದಾಗಿದ್ದಿದ್ರೆ ನನ್ನ ಅಪಾರ್ಟ್ಮೆಂಟ್ ಪಕ್ಕದಲ್ಲೇ, ನಾವಿರೋ ಜಾಗದ ಪಕ್ಕದಲ್ಲೇ ನೂರಾರು ಜನ ಬೇರೆಯವ್ರವ್ರೆ, ಡೈಲಿ ಇಟ್ಕೊಂಡು ಜಗಳ ಮಾಡ್ಬೇಕಿತ್ತಲ್ಲ ನಾವು. ನಾವು ಯಾರನ್ನೂ ದ್ವೇಷ ಮಾಡಲ್ಲ, ತಪ್ಪು ತಿಳ್ಕೊಳ್ಳೋದು ಬೇಡ. ನಾವು ಯಾರನ್ನು ವಿರೋಧನೂ ಮಾಡಲ್ಲ. ನೀವು ದಯವಿಟ್ಟು ಇಲ್ಲಿ ಬನ್ನಿ. ಬಂದ್ಬಿಟ್ಟು ಏನ್ ಬೆಳಿಗ್ಗೆ, ನಾಳೆ ಬೆಳಿಗ್ಗೆನೆ ನೀವು ಕನ್ನಡ ಪಂಡಿತರಾಗ್ಬಿಡಿ ಅಂತ ಯಾರು ಕೇಳಲ್ಲ ನಿಮ್ಮನ್ನ. ಮತ್ತೆ ಒಂದು 5 ತಿಂಗಳು ಬಿಟ್ಟು ಇದೇ ಚಿಕ್ಕಬಳ್ಳಾಪುರದಲ್ಲಿ ಇನ್ನೊಂದು ಕಾರ್ಯಕ್ರಮ ಮಾಡೋಣ. ಎಲ್ಲರೂ ಒಂದು ಒಳ್ಳೆ ಕಡೆ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಇರಬೇಕು. ಇಡೀ ಚಿಕ್ಕಬಳ್ಳಾಪುರದಲ್ಲಿ ಏನೇ ಸಮಸ್ಯೆಗಳಾಗ್ಲಿ, ಏನೇ ಆಗ್ಲಿ, ಜನ ನಡ್ರಪ್ಪ ಫಸ್ಟ್ ನಮ್ಮ ಯುವ ಕರ್ನಾಟಕ ವೇದಿಕೆಯವ್ರನ್ನ ಭೇಟಿ ಮಾಡೋಣ, ನಮ್ಮ ಸಮಸ್ಯೆ ಪರಿಹಾರವನ್ನು ಅಲ್ಲಿ ಕಂಡುಕೊಳ್ಳೋಣ ಅನ್ನೋ ಮಾತನ್ನ ಜನರಲ್ಲಿ ಆ ನಂಬಿಕೆಯನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ನಾನು ಒಂದು ಮಾತನ್ನ ಹೇಳ್ತಾ, ನನ್ನ ಮನವಿ ಇಷ್ಟೇ, ಇಡೀ ಚಿಕ್ಕಬಳ್ಳಾಪುರದಲ್ಲಿ 31 ವಾರ್ಡಲ್ಲಿ ಸರ್ ಇನ್ನು 5ರಿಂದ 6 ತಿಂಗಳಲ್ಲಿ ಕನಿಷ್ಠ 400 ಜನ ಕನ್ನಡದ ಹುಲಿಗಳನ್ನ ಸಿದ್ಧಪಡಿಸುವಂತ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ ಅಂತ ಹೇಳ್ತಾ, ಚಿಕ್ಕಬಳ್ಳಾಪುರದ ಜನತೆಯ ಪ್ರೀತಿ, ಪಾಪ ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾಗ ಸುಮಾರು ಜನ ನನಗೆ ಹೊಸಿ ಜನ ಮೆಸೇಜ್ ಮಾಡಿಲ್ಲ, ಸರ್ ನಾನು ಚಿಕ್ಕಬಳ್ಳಾಪುರದವರು ಸರ್, ನಾವು ನಮ್ಮ ಮನೇಲೆಲ್ಲ ನಿಮ್ಗೆ ಗೊತ್ತಿಲ್ಲ ಪಾಪ ಯಾರ್ಯಾರು ಅಂತ ಹೇಳಿ. ಆ ಎಲ್ಲ ನನ್ನ ಚಿಕ್ಕಬಳ್ಳಾಪುರದ ಜನತೆಗೆ, ನನ್ನ ಪ್ರೀತಿಯ ಕನ್ನಡಿಗರೆಲ್ರಿಗೂ ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ ಜೊತೆಗೆ ನಾವೆಲ್ಲ ಇರ್ತೀವಿ. ನೀವ್ ಏನೇ ಸಮಸ್ಯೆ ಆದಾಗ ನಮ್ಮನ್ನು ನಾವಂತೂ ಬ್ಯಾಕಪ್ ಅಲ್ಲಿ ಇದ್ದೇ ಇರ್ತೀವಿ. ನೀವು ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ಆ ಸಮಸ್ಯೆನ ಬಗೆಹರಿಸಿ ಆ ಜನರಿಗೆ ನ್ಯಾಯ ಕೊಡ್ಸೋದಿದ್ರಲ್ಲ ಸರ್, ಅದಾದ ಮೇಲೆ ಸಿಗೋ ಆನಂದ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋದಕ್ಕಾಗಲ್ಲ.
ಸರ್, ಇವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಯುವ ಕರ್ನಾಟಕ ವೇದಿಕೆ ಉದ್ಘಾಟನೆ ಆಗಿದೆ, ಶಾಖೆ ಉದ್ಘಾಟನೆ ಆಗಿದೆ ಚಿಕ್ಕಬಳ್ಳಾಪುರದಲ್ಲಿ. ನಾವು ಚಿಕ್ಕಬಳ್ಳಾಪುರ ಯುವ ಕರ್ನಾಟಕ ವೇದಿಕೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀವಿ. ನಮ್ಮ ಆಟೋ ಶಂಕರಣ್ಣರವರು ಜಿಲ್ಲಾ ಗೌರವಾಧ್ಯಕ್ಷರಾಗಿದ್ದಾರೆ ಮತ್ತು ವಾಹನ ಘಟಕಕ್ಕೆ ಹರೀಶಣ್ಣ ಅವರು ಅಧ್ಯಕ್ಷರಾಗಿದ್ದಾರೆ. ಇನ್ನು ಇದೇ ಥರ ಮುಂದಕ್ಕೆ ನಮ್ಮ ಯುವ ಕರ್ನಾಟಕ ವೇದಿಕೆಗೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಳ್ಳೋ ಕಾರ್ಯಕ್ರಮ ಮುಂದೆ ಸಾಗ್ತಾ ಇರುತ್ತೆ. ಇದೇ ಥರ ಇವತ್ತು ಏನು ಸೇರಿದ್ದಾರೆ, ಇದಕ್ಕಿಂತ 10 ಪಟ್ಟು ಜಾಸ್ತಿ ಆಗೋ ಒಂದು ನಿರೀಕ್ಷೆಯಲ್ಲಿ ಇದ್ದೀವಿ. ಇನ್ನು ಮುಂದೆ ಯುವ ಕರ್ನಾಟಕ ವೇದಿಕೆ ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಸಂಘಟನೆಯಾಗಿ ಹೊರಹೊಮ್ಮುತ್ತೆ ಅಂತ ನಾನು ಈ ಮೂಲಕ ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ.
ಯುವ ಕರ್ನಾಟಕ ವೇದಿಕೆಯ ಪ್ರಮುಖ ಉದ್ದೇಶ ಏನು?
ಯುವ ಕರ್ನಾಟಕ ವೇದಿಕೆ ಪ್ರಮುಖ ಉದ್ದೇಶ ಅಂದರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕನ್ನಡವನ್ನು ಅತಿ ಹೆಚ್ಚು ಬಳಕೆ ಮಾಡಲು ನಾವು ಎಲ್ಲರೂ ಮುನ್ನುಗ್ತಾ ಇರ್ತೀವಿ. ಎಲ್ಲೇ ಕನ್ನಡಕ್ಕೆ ಅವಮಾನ ಆಗಲಿ, ಎಲ್ಲೇ ಕನ್ನಡ ಬಳಕೆ ಕಡಿಮೆ ಆಗಿರಲಿ, ಯಾವುದೇ ಬ್ಯಾಂಕ್ ಆಗಿರಲಿ, ಯಾವುದೇ ಸರ್ಕಾರಿ ಕಚೇರಿ ಆಗಿರಲಿ, ಮುಂತಾದ ಹಲವಾರು ಕಡೆ ಎಲ್ಲೇ ಆಗಲಿ ಕನ್ನಡಕ್ಕೆ ಎಲ್ಲಿ ಅವಮಾನ ಆಗಿರುತ್ತೋ ಅಲ್ಲಿ ಸದಾ ಸಿದ್ಧವಾಗಿ ನಮ್ಮ ಯುವ ಕರ್ನಾಟಕ ವೇದಿಕೆ ಅಲ್ಲಿ ಸಿದ್ಧವಾಗಿರುತ್ತೆ. ಮುಂದಿನ ದಿನಗಳಲ್ಲಿ ಆ ಕನ್ನಡಕ್ಕೆ ಎಲ್ಲಿ ಅವಮಾನ ಆಗುತ್ತೋ ಅಲ್ಲಿ ಹೋರಾಟ ಎಷ್ಟು ದೊಡ್ಡ ಮಟ್ಟದ ಹೋರಾಟ ಆಗಲಿ ನಾವು ಮಾಡೋಕ್ಕೆ ರೆಡಿಯಾಗಿರ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಈಗ ರಾಜ್ಯಾಧ್ಯಕ್ಷರು ರೂಪೇಶ್ ರಾಜಣ್ಣ ಅವರು ಬಂದಿದ್ರು, ಯಾವ ರೀತಿ ಫೀಲ್ ಆಗುತ್ತೆ, ಅವ್ರು ಏನು ಹೇಳಿದ್ದಾರೆ ನಿಮಗೆ ಅಂತ?
ಸೊ ತುಂಬ ಸಂತೋಷ ಆಗುತ್ತೆ. ಅವರು ನಮ್ಮನ್ನು ಗುರುತಿಸಿ ಇವತ್ತು ರೂಪೇಶ್ ರಾಜಣ್ಣ ಅವರು ಕರ್ನಾಟಕದಲ್ಲೇ ಇಂಥವ್ರ ಪರಿಚಯ ಇಲ್ಲ ಅಂತಿಲ್ಲ, ದೊಡ್ಡ ಸಂಘಟನೆ ಅದು. ಅಂಥ ಸಂಘಟನೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಬಂದು ನಮ್ಮನ್ನು ಗುರುತಿಸಿ ನಮಗೊಂದು ಸ್ಥಾನವನ್ನು ಕೊಟ್ಟು ಹೋಗಿದ್ದಾರೆ. ತುಂಬ ಖುಷಿಯಾಗುತ್ತೆ. ಅದರಲ್ಲೂ ರೂಪೇಶ್ ಅಣ್ಣವರು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬಂದು ಇವತ್ತು ಉದ್ಘಾಟನೆ ಆಗಿದೆ ಶಾಖೆ, ತುಂಬ ಖುಷಿಯಾಗುತ್ತೆ ಸರ್.